ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ಚಿನ್ನು ಕಿರಣ ತಮ್ಮ ಊರಿನಿಂದ ಬಂದು ತಿಂಗಳುಗಳೇ ಉರುಳಿದ್ದವು. ತನ್ನ ಕೆಲಸದ ಜೊತೆಗೆ ಆಶ್ರಮಕ್ಕೆ ಚ್ಯುತಿ ಬರದ ಹಾಗೆ ನೋಡಿಕೊಳ್ಳುತ್ತಿದ್ದನು. ಚಿನ್ನುಗೆ ಮಕ್ಕಳಿಲ್ಲ ಎನ್ನುವ ಕೊರಗು ಕಾಡುತ್ತಿದ್ದರೂ ಅದನ್ನು ಮನದೊಳಗೆ ಬಚ್ಚಿಟ್ಟು ತನ್ನವರ ಖುಷಿಗಾಗಿ ಆಶ್ರಮ, ಅಣ್ಣನ ಮನೆ ಎಂದು ಓಡಾಡಿಕೊಂಡಿದ್ದಳು. ಆದರೆ ಮನದಲ್ಲಿ ಕೊರಗಿನಿಂದ ಮೊದಲಿಗಿನ್ನ ಇನ್ನೂ ಸಣ್ಣಗಾಗಿದ್ದಳು ಚಿನ್ನು. ಕಿರಣನಿಗೆ ಮಾತ್ರ ದಿನೇ ದಿನೇ ಅವಳ ಮೇಲೆ ಪ್ರೀತಿ ಹೆಚ್ಚಾಗುತ್ತಲೇ ಇತ್ತು. ಪ್ರತಿದಿನ ಕಿರಣನ ಪ್ರೀತಿಯಲ್ಲಿ ಮಿಂದೇಳುತ್ತಿದ್ದಳು ಚಿನ್ನು. ಅಂದು ಕಚೇರಿಯಲ್ಲಿದ್ದ ಸಿಂಚನಾಳಿಗೆ ಮೈಯೆಲ್ಲ ಭಾರ ಎನಿಸಿ ಕೆಲಸದ ಮೇಲೆ ಆಸಕ್ತಿ ಇಲ್ಲದೆ ಮನಸ್ಸು ಆಲಸ್ಯದಿಂದ ಕೂಡಿದೆ ಎನಿಸಿತು. ಸಣ್ಣದಾಗಿ ತಲೆನೋವು ಜೊತೆಗೆ ತಲೆಸುತ್ತು ಶುರುವಾಯಿತು. ತಲೆನೋವಿಗೆ ಕಾಫಿ ತರಿಸಿಕೊಂಡು ಕುಡಿದವಳು ಎಲ್ಲವನ್ನೂ ವಾಶ್ರೂಮ್ನಲ್ಲಿ ಹೊರಹಾಕಿದವಳ ಕಣ್ಣುಗಳು ಕಪ್ಪಿಟ್ಟಂತಾಗಿತ್ತು. ನಿಧಾನವಾಗಿ ಗೋಡೆ ಹಿಡಿದುಕೊಂಡು ಬಂದವಳು ತನ್ನ ಕುರ್ಚಿಯ ಮೇಲೆ ಕುಳಿತವಳಿಗೆ ತಪ್ಪಿದ ಮುಟ್ಟಿನ ದಿನಗಳು ಅರಿವಿಗೆ ಬಂದವು. ದಿನಗಳನ್ನು ಲೆಕ್ಕ ಹಾಕಿದವಳಿಗೆ ತಿಂಗಳ ಮೇಲೆ 20 ದಿನವಾಗಿರುವುದನ್ನು ನೆನೆದವಳ ಹೃದಯ ಕಂಪಿಸಿತು. ಮುಖದ ಮೇಲಿನ ಬೆವರನ್ನು ನಡುಗುವ ಕೈಗಳಿಂದಲೇ ಒರೆಸಿಕೊಂಡಿದ್ದಳು. ಸಿಂಚನ ಬೆವರುತ್ತಿರುವುದು ಮತ್ತು ನಡುಗುವ ಕೈಗಳಿಂದ ಅದನ್ನು ಒರೆಸಿಕೊಳ್ಳುತ್ತಿರುವುದನ್ನು ನೋಡಿದವಳು ಅವಳ ಬಳಿಗೆ ಬಂದು, ಸಿಂಚನ ಏನಾಯ್ತು, ಯಾಕೆ ಹೀಗೆ ಬೆವರುತ್ತಿದ್ದೀಯಾ ಎಂದು ಗಾಬರಿಯಲ್ಲಿ ಕೇಳಿದಳು ಸಿಂಧು. ಏನಿಲ್ಲ ಸಿಂಧು, ಸ್ವಲ್ಪ ತಲೆನೋವು ಎಂದು ನಡುಗುವ ಧ್ವನಿಯಲ್ಲಿಯೇ ಹೇಳಿದವಳು ತನ್ನೊಳಗಿನ ಭಯವನ್ನು ಬಿಟ್ಟುಕೊಡಲಿಲ್ಲ. ತಗೋ, ಮೊದಲು ನೀರು ಕುಡಿ ಎಂದು ನೀರಿನ ಬಾಟಲ್ ಅವಳ ಮುಂದಿಡಿದವಳು ಸೂರ್ಯನನ್ನು ಬರಹೇಳಲಾ ಎಂದು ಸಿಂಧು ಕೇಳಿದರೆ ಅವಳ ಭಯ ಇನ್ನೂ ಹೆಚ್ಚಾಗಿತ್ತು. ಬೇಡ ಸಿಂಧು, ಅವರು ಕೆಲಸ ಮಾಡುತ್ತಿದ್ದಾರೆ, ಸ್ವಲ್ಪ ಹೊತ್ತು ಸುಧಾರಿಸಿಕೊಳ್ಳುತ್ತೇನೆ ಎಂದು ಚೇರಿನ ಹಿಂದಕ್ಕೆ ಒರಗಿ ಕಣ್ಣು ಮುಚ್ಚಿದಳು. ಸಿಂಧು ಕೂಡ ಇವಳು ಸುಧಾರಿಸಿಕೊಳ್ಳಲಿ ಎಂದು ಲ್ಯಾಪ್ಟಾಪಲ್ಲಿ ತನ್ನ ಕೆಲಸ ಮುಂದುವರಿಸಿದಳು. ಕಣ್ಣು ಮುಚ್ಚಿದವಳು ತನ್ನ ಭಯ ನಿಜಾನ ಸುಳ್ಳ ಎಂದು ಮೊದಲು ಖಚಿತಪಡಿಸಿಕೊಳ್ಳಬೇಕು ಎಂದು ಯೋಚನೆಗೆ ಬಿದ್ದಳು. ಈಗ ನಾನು ಹೊರಗೆ ಹೋಗಬೇಕು, ಆದರೆ ಹೇಗೆ ಹೋಗುವುದು, ಸೂರ್ಯ ಅವರಿಗೆ ಏನು ಹೇಳುವುದು ಎಂದುಕೊಂಡವಳು. ಸೂರ್ಯ ಸಿಂಚನಾಳನ್ನು ಮದುವೆಯಾದಾಗಿನಿಂದ ಸೂರ್ಯನ ಬೈಕಿನಲ್ಲಿಯೇ ಇಬ್ಬರು ಕಚೇರಿಗೆ ಬರುತ್ತಿದ್ದರು. ಈಗ ಒಬ್ಬಳೇ ಹೋಗ್ತೀನಿ ಎಂದರೆ ಅವರು ಕಳಿಸುವುದಿಲ್ಲ ಎನ್ನುವ ತಲೆನೋವು ಶುರುವಾಗಿತ್ತು ಅವಳಿಗೆ. ಆದರೆ ಅವಳು ಹೊರಗೆ ಹೋಗದೆ ವಿಧಿ ಇರಲಿಲ್ಲ. ಆಗಿದ್ದಾಗಲಿ ಕೇಳಿ ನೋಡ್ತೀನಿ ಎಂದು ಕುಳಿತಲ್ಲಿಂದ ಎದ್ದು ಸೂರ್ಯ ಇರುವಲ್ಲಿಗೆ ಬಂದಳು. ಲ್ಯಾಪ್ಟಾಪಲ್ಲಿ ಮುಖ ಹುದುಗಿಸಿ ಕೆಲಸ ಮಾಡುವವನ ಬಳಿಗೆ ಬಂದವಳು ಸೂರ್ಯ ಎಂದು ಮೆಲುಧ್ವನಿಯಲ್ಲಿ ಕರೆದಿದ್ದಳು. ಸಿಂಚನಾಳ ಧ್ವನಿ ಕೇಳಿದವನಿಗೆ ಇದು ಅವಳ ಧ್ವನಿ ಎಂದು ತಿಳಿದವನು ಕತ್ತೆತ್ತಿ ಅವಳನ್ನು ನೋಡದೆ ಹೇಳು ಎಂದನು.
ಅದು ತುಂಬ ತಲೆನೋವು ಸಹಿಸಲು ಆಗ್ತಿಲ್ಲ, ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿ ಹಾಗೆ ಮನೆಗೆ ಹೋಗ್ತೀನಿ ಎಂದಳು. ಈಗ ಅವಳ ಮಾತು ಕೇಳಿದವನು ಲ್ಯಾಪ್ಟಾಪ್ ಮೇಲಿಂದ ಕೈ ತೆಗೆದು, ಏನಾಯ್ತು ಸಿಂಚನ, ಬಾ ನಾನೂ ಬರ್ತೀನಿ ಎಂದು ಗಾಬರಿಯಾಗಿ ಎದ್ದು ನಿಂತನು. ಇತ್ತೀಚೆಗೆ ಅವನಿಗೆ ಸಿಂಚನ ಜೀವನದ ಒಂದು ಭಾಗವೇ ಆಗಿದ್ದಳು. ಅವಳನ್ನು ಒಂದು ಕ್ಷಣವೂ ಬಿಟ್ಟಿರುತ್ತಿರಲಿಲ್ಲ. ಸೂರ್ಯನ ಮಾತು ಕೇಳಿದವಳು ಇನ್ನೂ ಭಯಗೊಂಡು, ಸೂರ್ಯ, ನೀವು ಈ ಕೆಲಸ ಬಿಟ್ಟು ಬರುವುದು ಬೇಡ, ನಾನೇ ಹೋಗ್ತೀನಿ ಎಂದು ಇದ್ದ ಬದ್ದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿ ಹೇಳಿದಳು. ನಿನ್ನ ಬೈಕ್ ಕೂಡ ಇಲ್ಲ. ನಿನ್ನ ಬೈಕ್ ಕೂಡ ಇಲ್ಲ ಸಿಂಚನ, ಹಾಗಿದ್ದಾಗ ಒಬ್ಬಳೇ ಹೇಗೆ ಹೋಗ್ತೀಯಾ? ಏನೂ ಬೇಡ, ನಾನು MD ಜೊತೆ ಮಾತನಾಡುತ್ತೇನೆ, ನಾನು ಬರ್ತೀನಿ ಹೋಗೋಣ ಎಂದನು. ಸೂರ್ಯ ಈಗ ತನ್ನ ಜೊತೆ ಬಂದರೆ ನನ್ನ ಕೆಲಸ ಆಗುವುದಿಲ್ಲ ಎಂದು ಯೋಚಿಸಿದವಳು, ನಿಮ್ಮ ಕೆಲಸ ಅರ್ಧಂಬರ್ಧ ಆಗಿದೆ ಸೂರ್ಯ, ನೀವೇನು ಬರುವುದು ಬೇಡ, ನಾನು ಆಟೋ ಮಾಡಿಕೊಂಡು ಹೋಗುತ್ತೇನೆ, ನೀವು ಕೆಲಸ ಮುಗಿಸಿ ಬನ್ನಿ ಎಂದಳು. ಸೂರ್ಯ ಕೂಡ ಒಂದು ಫೈಲ್ ಸ್ಟಡಿ ಮಾಡುತ್ತಿದ್ದರಿಂದ ಸಿಂಚನ ಮಾತು ಸರಿ ಎನಿಸಿ, ಸರಿ ಹುಷಾರಾಗಿ ಹೋಗು ಎಂದು ಪರ್ಸ್ನಿಂದ 500 ರು ನೋಟು ತೆಗೆದು ಅವಳ ಮುಂದೆ ಹಿಡಿದನು. ಸಿಂಚನಾಳನ್ನು ಮದುವೆಯಾದಾಗಿನಿಂದಲೂ ಒಂದು ದಿನ ಅವಳ ಸಂಬಳವನ್ನು ಕೇಳಿದವನಲ್ಲ. ತನಗೆ ಬರುತ್ತಿರುವ ಸಂಬಳದಲ್ಲಿ ತಂದೆ ತಾಯಿ ಸಂಸಾರ ಸರಿದೂಗಿಸಿಕೊಂಡು ಹೋಗುತ್ತಿದ್ದನು. ಸಿಂಚನ ಊರಿಗೆ ಹೋದಾಗ ಧರ್ಮೇಗೌಡರು ಮತ್ತು ಅನ್ನಪೂರ್ಣ ಅವರು ಬೇಡ ಎಂದರೂ ಅವರ ಖರ್ಚಿಗೆ ಹಣ ಕೊಟ್ಟು ಬರುತ್ತಿದ್ದಳು. ಮನೆಗೆ ಬೇಕಾದ ದಿನಸಿ ತೆಗೆದುಕೊಂಡು ಬರುತ್ತಿದ್ದಳು. ಇದರ ಬಗ್ಗೆ ಸೂರ್ಯ ಏನೂ ಕೇಳುತ್ತಿರಲಿಲ್ಲ. ಈಗ ಸೂರ್ಯ ಹಣ ಕೊಡಲು ಬಂದಿದ್ದನ್ನು ನೋಡಿದವಳು, ನನ್ನ ಬಳಿ ಇದೆ, ಬೇಡ ಸೂರ್ಯ ಎಂದಳು. ಪರವಾಗಿಲ್ಲ, ಇಟ್ಕೊಂಡಿರು ಎಂದು ಹೇಳಿದನು. ಅವಳು ಇಲ್ಲಿಂದ ಮೊದಲು ಹೊರ ಹೋಗಬೇಕಿದ್ದರಿಂದ ಅವನಿಂದ ಹಣ ಪಡೆದವಳು MD Alok Kumar ಅವರಿಂದ ಒಪ್ಪಿಗೆ ಪಡೆದು ಎಲ್ಲರಿಗೂ ತಿಳಿಸಿ ಅಲ್ಲಿಂದ ಹೊರಟಿದ್ದಳು. ಕಚೇರಿಯಿಂದ ಹೊರಬಂದು ಒಂದು ಆಟೋ ಹಿಡಿದು ಒಂದು ಕ್ಲಿನಿಕ್ಕಿಗೆ ಬಂದವಳು ಅಲ್ಲಿದ್ದ ಮಹಿಳಾ ವೈದ್ಯರಿಂದ ಪರೀಕ್ಷೆ ಮಾಡಿಸಿದವಳಿಗೆ ತಾನು ತಾಯಿಯಾಗುತ್ತಿರುವುದು ಖಚಿತವಾಗಿತ್ತು. ನಾನು ಗರ್ಭಿಣಿ ಎಂದು ತಿಳಿದ ವಿಷಯ ತಿಳಿದವಳಿಗೆ ಆಕಾಶವೇ ಕೈಗೆ ಸಿಕ್ಕಷ್ಟು ಸಂತೋಷವಾಗಿತ್ತು. ಒಮ್ಮೆ ತನ್ನ ಒಡಲನ್ನು ಸವರಿಕೊಂಡವಳ ಕಣ್ಣಿನಿಂದ ನೀರು ಇಳಿದಿದ್ದವು. ಆ ಸಂತೋಷ ಹೆಚ್ಚಿಗೆ ಸಮಯ ಇವಳ ಮುಖದಲ್ಲಿ ಇರಲಿಲ್ಲ. ಚಿನ್ನುಗೆ ಮಕ್ಕಳಾಗುವ ತನಕ ನಮಗೆ ಮಕ್ಕಳು ಬೇಡ ಎಂದು ಹೇಳಿದ ಸೂರ್ಯನ ಮಾತು ನೆನೆದವಳಿಗೆ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿತ್ತು. ಅದೇ ಭಯದಲ್ಲಿ ಹೃದಯ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಗಿತ್ತು. ಈ ವಿಷಯವನ್ನು ಸೂರ್ಯನಿಗೆ ಹೇಗೆ ಹೇಳುವುದು? ಸೂರ್ಯ ಮಗು ತೆಗೆಸು ಎಂದು ಹೇಳಿದರೆ ಆಗ ನಾನೇನು ಮಾಡಲಿ? ಹಾಗಂತ ಅವರಿಂದ ವಿಷಯವನ್ನು ಮುಚ್ಚಿಡಲು ಸಾಧ್ಯವಿಲ್ಲ ಎಂದು ನೆನೆದವಳು ಹೈರಾಣಾಗಿದ್ದಳು. ಕಣ್ಣೀರನ್ನು ಎಷ್ಟೇ ತಡೆದರೂ ಅದು ಎಡೆಬಿಡದೆ ಸುರಿಯುತ್ತಲೇ ಇದ್ದವು. ವೈದ್ಯರು ಬರೆದುಕೊಟ್ಟ ಔಷಧಿಗಳನ್ನು ಸಹ ತೆಗೆದುಕೊಳ್ಳದೆ ಆಟೋ ಹಿಡಿದು ಮನೆಗೆ ಬಂದವಳು ಒಡಲನ್ನು ಹಿಡಿದು ಜೋರಾಗಿ ಅಳತೊಡಗಿದಳು.
ಇತ್ತ ಕೆಲಸ ಮಾಡುತ್ತಿದ್ದ ಸೂರ್ಯನಿಗೆ ಸಿಂಚನ ಒಬ್ಬಳನ್ನೇ ಕಳಿಸಿದ್ದರಿಂದ ಕಚೇರಿಯಲ್ಲಿ ಕೆಲಸ ಮಾಡಲಾಗದೆ ಮನಸ್ಸು ತಡೆಯದೆ ಅವನೂ ಕೂಡ ಬೇಗ ಮನೆಗೆ ಬಂದಿದ್ದನು. ಸೂರ್ಯ ಮನೆಗೆ ಬಂದರೆ ಮನೆಯ ಬಾಗಿಲು ಕೂಡ ಹಾಕದೆ ಸಿಂಚನ ಕೋಣೆಯಲ್ಲಿ ಅತ್ತು ಅತ್ತು ಸುಸ್ತಾಗಿ ಮುದುಡಿ ಮಲಗಿದ್ದಳು. ಅವಳನ್ನು ಈ ಸ್ಥಿತಿಯಲ್ಲಿ ನೋಡಿದವನು ಅವಳ ಬಳಿಗೆ ಹೋಗಿ ಮುಖದ ಮೇಲೆ ಹರಡಿದ್ದ ಕೂದಲನ್ನೆಲ್ಲ ಹಿಂದಕ್ಕೆ ನೀವುತ್ತಾ ಸಿಂಚನಾ ಎಂದು ಎಚ್ಚರಿಸಿದನು. ಸೂರ್ಯನ ಧ್ವನಿಗೆ ಕಣ್ಣು ಬಿಟ್ಟವಳು ಸೂರ್ಯನ ಮುಖ ನೋಡಲು ಧೈರ್ಯ ಸಾಲದೆ ಮತ್ತೆ ಮುಖ ತಿರುಗಿಸಿ ಮಲಗಿದಳು. ಅವಳ ವರ್ತನೆಯನ್ನು ನೋಡಿದವನು, ಯಾಕೆ ಸಿಂಚನ, ಏನಾಯಿತು? ತಲೆನೋವು ಕಡಿಮೆಯಾಗಲಿಲ್ವಾ? ಹಾಸ್ಪಿಟಲ್ನಲ್ಲಿ ಏನು ಹೇಳಿದ್ರು ಎಂದು ಗಾಬರಿಯಲ್ಲಿ ಕೇಳಿದನು. ಸೂರ್ಯನ ಮಾತಿಗೆ ಎದ್ದು ಕುಳಿತವಳು ತುಂಬಿದ ಕಣ್ಣುಗಳಿಂದಲೇ ವೈದ್ಯರು ನೀಡಿದ ಪ್ರೆಗ್ನೆನ್ಸಿ ರಿಪೋರ್ಟನ್ನು ಅವನ ಮುಂದೆ ಹಿಡಿದಳು. ಆ ರಿಪೋರ್ಟ್ ನೋಡಿದವನು ಸಂತೋಷಕ್ಕೆ ಹಾಗೆ ತಟಸ್ಥವಾಗಿ ನಿಂತನು. ತಾನು ತಂದೆಯಾಗುತ್ತಿದ್ದೇನೆ ಎಂದು ತಿಳಿದವನ ಮನಸ್ಸು ಹಕ್ಕಿಯಂತೆ ಹಾರಾಡಿತು. ತಂದೆ ಎಂಬ ಪದವನ್ನು ನೆನೆದವನಿಗೆ ಮನದಲ್ಲಿ ಅರಿಯದ ಭಾವವೊಂದು ಮೂಡಿತು. ತಂದೆ ಆಗಬೇಕು ಎಂಬುದು ಎಷ್ಟೋ ಜನರ ಕನಸಾಗಿರುತ್ತದೆ. ಆ ಕನಸು ಇಂದು ಸೂರ್ಯನ ಜೀವನದಲ್ಲಿ ನನಸಾಗಿತ್ತು. ಆ ಸಂತೋಷಕ್ಕೆ ಅವನಿಗೆ ಮಾತುಗಳು ಹೊರಡದೆ ಹಾಗೇ ನಿಂತಿದ್ದನು. ಅದನ್ನು ನೋಡಿ ತಪ್ಪಾಗಿ ಅರ್ಥೈಸಿಕೊಂಡ ಸಿಂಚನ ಮಂಚದಿಂದ ಕೆಳಗಿಳಿದು ಬಂದು, ನನ್ನನ್ನು ಕ್ಷಮಿಸಿ ಸೂರ್ಯ. ಚಿನ್ನುಗೆ ಮಗುವಾಗುವವರೆಗೂ ನಮಗೆ ಮಕ್ಕಳು ಬೇಡ ಎಂದು ಹೇಳಿದ್ರಿ. ಆದರೆ ನನ್ನ ತಪ್ಪಿನಿಂದ ನಾನು ತಾಯಿಯಾಗುತ್ತಿದ್ದೇನೆ. ಇದೇ ವಿಷಯವನ್ನು ಖಚಿತಪಡಿಸಿಕೊಳ್ಳಲು ಆಫೀಸಿನಿಂದ ಹೊರಟು ಬಂದಿದ್ದು ನಾನು ಎಂದು ಅಳುತ್ತಲೇ ಹೇಳಿದಳು. ಹೇ ಸಿಂಚನ, ಸಂತೋಷ ಪಡುವ ವಿಷಯಕ್ಕೆ ಯಾರಾದರೂ ಹೀಗೆ ದುಃಖ ಪಡ್ತಾರಾ ಎಂದವನು ಒಡನೆ ಅವಳನ್ನು ತಬ್ಬಿ thank you so much ಎಂದು ಅವಳ ಹಣೆಗೆ ಮುತ್ತನೇರಿಸಿದನು. ತಂಗಿಗೆ ಮಗುವಾಗುವವರೆಗೂ ನಮಗೆ ಮಗು ಬೇಡ, ಅದನ್ನು ತ್ಯಜಿಸು ಎಂದು ಹೇಳುತ್ತಾರೆ ಎನ್ನುವ ಸಿಂಚನಾಳ ಯೋಚನೆಯನ್ನು ಸೂರ್ಯ ತಲೆಕೆಳಗು ಮಾಡಿದ್ದನು. ಸೂರ್ಯನ ಈ ಮಾತನ್ನು ಕೇಳಿದವಳು ಆಶ್ಚರ್ಯದಲ್ಲಿ ಅವನನ್ನೇ ನೋಡುತ್ತಾ ಉಳಿದಳು. ಸೂರ್ಯ, ಈ ಮೊದಲು ನೀವು ಚಿನ್ನುಗೆ ಮಗುವಾಗುವವರೆಗೂ ನಮಗೆ ಮಕ್ಕಳು ಬೇಡ ಎಂದು ಹೇಳಿದ್ರಿ. ಆದರೆ ಇವತ್ತು ನಾನು ತಾಯಿ ಆಗುತ್ತಿರುವ ವಿಷಯವನ್ನು ಕೇಳಿ ಇಷ್ಟೊಂದು ಸಂತೋಷ ಪಡುತ್ತಿದ್ದೀರಾ ಎಂದು ಪ್ರಶ್ನೆ ಮಾಡಿದಳು. ನನ್ನ ತಂಗಿಗೆ ಮಕ್ಕಳಾಗುವವರೆಗೂ ನಮಗೆ ಮಕ್ಕಳು ಬೇಡ ಎಂದು ಹೇಳಿದ್ದು ನಿಜ ಸಿಂಚನ. ಆದರೆ ಈಗ ನಿನ್ನ ಒಡಲಲ್ಲಿ ಚಿಗುರೊಡೆಯುತ್ತಿರುವ ಕರುಳಿನ ಕುಡಿಯನ್ನು ಚಿವುಟಿ ಹಾಕು ಎನ್ನುವಷ್ಟು ಕಟುಕ ನಾನಲ್ಲ. ಆ ದೇವರು ಕರುಣಿಸಿರುವ ಈ ಭಾಗ್ಯವನ್ನು ಬೇಡ ಎನ್ನಲು ನಾನ್ಯಾರು ಎಂದು ಸಿಂಚನ ಒಡಲ ಮೇಲೆ ಕೈ ಇಟ್ಟು ಹೇಳಿದವನು, ಇವತ್ತು ನನಗೆ ಎಷ್ಟು ಸಂತೋಷವಾಗುತ್ತಿದೆ ಎಂಬುದನ್ನು ಮಾತಿನಲ್ಲಿ ಹೇಳಲು ಆಗುತ್ತಿಲ್ಲ ಸಿಂಚನ. ಈ ಖುಷಿಗೆ ಕಾರಣವಾದ ನಿನಗೆ thank you so much ಎಂದು ಹೇಳುತ್ತಾ ಮತ್ತೊಮ್ಮೆ ಮಡದಿಗೆ ಧನ್ಯವಾದ ತಿಳಿಸಿದನು. ಸೂರ್ಯನ ಈ ನಡೆಯನ್ನು ನಿರೀಕ್ಷಿಸದವಳು, ನಿಮ್ಮನ್ನು ತುಂಬ ತಪ್ಪಾಗಿ ಅರ್ಥ ಮಾಡಿಕೊಂಡೆ ಸೂರ್ಯ. ಇಷ್ಟು ವರ್ಷವಾದರೂ ನಿಮ್ಮನ್ನು ನಿಮ್ಮ ಮನಸ್ಸನ್ನು ಅರಿಯುವಲ್ಲಿ ಸೋತು ಹೋದೆ ನಾನು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಒಳಗೊಳಗೆ ಹೇಳಿಕೊಂಡು ತುಂಬ ದುಃಖಪಟ್ಟಳು ಸಿಂಚನ.
ನನ್ನನ್ನು ಕ್ಷಮಿಸಿ ಸೂರ್ಯ, ಎಲ್ಲಿ ಈ ಮಗು ಬೇಡ ಎಂದು ಹೇಳುತ್ತೀರೋ ಅಂತ ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ನಾನೂ ಕೂಡ ಭಯಪಟ್ಟಿದ್ದೆ ಎಂದು ಸೂರ್ಯನನ್ನು ತಬ್ಬಿ ಹೇಳಿದಳು. ಸಿಂಚನ, ಹಾಗೆಲ್ಲ ಭಯಪಡುವ ಅವಶ್ಯಕತೆ ಇಲ್ಲ ಎಂದು ಅವಳಿಗೆ ಸಮಾಧಾನ ಮಾಡಿದವನು, ಈ ವಿಷಯವನ್ನು ಮೊದಲು ಚಿನ್ನುಗೆ ಹೇಳ್ತೀನಿ, ಈ ವಿಷಯ ಕೇಳಿದರೆ ತುಂಬ ಸಂತೋಷ ಪಡ್ತಾಳೆ ಎಂದು ತನ್ನ ಮೊಬೈಲ್ ತೆಗೆದು ತನ್ನ ತಂಗಿಗೆ ಕರೆ ಮಾಡಿದನು. ಏನಿವತ್ತು ನನ್ನ ಹೆಂಡತಿ ತುಂಬ ಖುಷಿಯಾಗಿರುವ ಹಾಗಿದೆ? ಕಚೇರಿಯಿಂದ ಬಂದ ಕಿರಣ ಕೋಣೆಯಲ್ಲಿ ಪುಸ್ತಕ ಹಿಡಿದು ಮುಖದ ಮೇಲೆ ಮಂದಹಾಸ ಹೊದ್ದು ಕುಳಿತಿದ್ದ ಚಿನ್ನುವಿನ ಬಳಿ ಬಂದು ಹೇಳಿದನು. ಏನೋ ಗೊತ್ತಿಲ್ಲ ರೀ, ಮನಸ್ಸಿಗೆ ಇವತ್ತು ಏನೋ ಒಂಥರ ಸಮಾಧಾನ, ಖುಷಿ ಅನಿಸಿತು, ಅದಕ್ಕೆ ಪುಸ್ತಕ ಓದುತ್ತಾ ಕುಳಿತೆ ಎಂದಳು. ಕಾರಣ ಇಲ್ಲದೆ ಮನಸ್ಸಿಗೆ ಖುಷಿಯಾ? ಅದು ಹೇಗೆ? ನನಗೂ ಹೇಳಿಕೊಡು ಎಂದು ಹಿಂದಿನಿಂದ ಅವಳನ್ನು ಬಳಸಿ ಕೇಳಿದನು. ನಾನು ದುಃಖಪಟ್ಟರೂ ಸಹಿಸಲ್ಲ, ನೀವು ಖುಷಿಯಾಗಿದ್ರೂ ಈ ರೀತಿ ಕೇಳ್ತೀರ, ನಾನು ಇನ್ನು ಹೇಗೆ ಇರುವುದು ಎಂದು ಮುಖ ಊದಿಸಿದಳು. ಅಯ್ಯೋ ಮಾರಾಯ್ತಿ, ಇಷ್ಟು ಪುಟ್ಟ ಮುಖನ ಕುಂಬಳಕಾಯಿ ಗಾತ್ರ ಮಾಡಬೇಡ, ನೀನು ಖುಷಿಯಾಗಿದ್ದರೆ ಅಷ್ಟೇ ಸಾಕು ಎಂದು ಹೇಳುವಾಗಲೇ ಚಿನ್ನುವಿನ ಮೊಬೈಲ್ಗೆ ಸೂರ್ಯನ ಕರೆ ಬಂದಿತು. ರಿಂಗಣಿಸಿದ ಮೊಬೈಲ್ ನೋಡಿದವನೇ ಸೂರ್ಯ ಕರೆ ಮಾಡುತ್ತಿದ್ದಾನೆ ಎಂದು ಕಿರಣನೇ ರಿಸೀವ್ ಮಾಡಿ ಹಲೋ ಎಂದಿದ್ದನು. ಹಲೋ ಕಿರಣ, ಚಿನ್ನು ಇಲ್ವಾ ಎಂದರೆ ಇಲ್ಲೇ ಇದ್ದಾಳೆ, ಏನು ಹೇಳು ಎಂದನು. ಹಾಗಾದರೆ ಸ್ಪೀಕರ್ ಹಾಕು ಹೇಳ್ತೀನಿ ಎಂದು ಸೂರ್ಯ ಹೇಳಿದರೆ ಅವನ ಧ್ವನಿಯಲ್ಲಿದ್ದ ಆನಂದವನ್ನು ಗ್ರಹಿಸಿದ ಕಿರಣ ಸ್ಪೀಕರ್ ಆನ್ ಮಾಡಿ ಹೇಳು ಎಂದನು. ಚಿನ್ನು, ನಾನು ಮಾತನಾಡಿಸುತ್ತಿರುವುದು ಕೇಳಿಸ್ತಿದ್ಯಾ ಎಂದು ತಂಗಿ ಕೇಳುತ್ತಿದ್ದಾಳಾ ಇಲ್ವಾ ಎಂದು ಮತ್ತೊಮ್ಮೆ ಖಚಿತಪಡಿಸಿಕೊಂಡಿದ್ದನು. ಕೇಳಿಸುತ್ತಿದೆ, ಏನು ಹೇಳು ಅಣ್ಣ ಎಂದಳು. ನೀವಿಬ್ಬರೂ ಅತ್ತೆ ಮಾವ ಆಗ್ತಿದ್ದೀರಾ ಎಂದು ಹೇಳಿದವನು ಮರು ಮಾತನಾಡದೆ ಕರೆ ತುಂಡರಿಸಿದ್ದನು. ಸೂರ್ಯನ ಮಾತು ಕೇಳಿದ ಚಿನ್ನುಗೆ ಇದು ಕನಸೋ ಇಲ್ಲ ನನಸೋ ಎನಿಸಿತು. ರೀ, ಅಣ್ಣ ಏನು ಹೇಳಿದ? ನಾವು ಅತ್ತೆ ಮಾವ ಅಂದರೆ ಸಿಂಚನಾಕ್ಕ ಪ್ರೆಗ್ನೆಂಟ್ ಆಗಿದ್ದಾರೆ ಎಂದು ಹೇಳಿದವಳ ಕಣ್ಣಿನಲ್ಲಿ ಸಂತೋಷಕ್ಕೆ ನೀರು ತುಂಬಿದವು. ನನ್ನನ್ನು ಇನ್ನೂ ಮಗುವಿನ ಹಾಗೆ ನೋಡಿಕೊಳ್ಳುವ ನನ್ನಣ್ಣ ಅವನದೇ ಮಗುವಿನ ತಂದೆಯಾಗುತ್ತಿದ್ದಾನೆ, ನನ್ನ ತವರು ಮನೆಯ ಬೆಳಕು ಚಿಗುರೊಡೆಯುತ್ತಿದೆ ಎಂದು ಹೇಳುತ್ತಿದ್ದವಳ ಕಣ್ಣುಗಳಲ್ಲಿ ಮಿಂಚು ಸಂಚಾರವಾಗುತ್ತಿತ್ತು. ಅವಳ ಈ ಖುಷಿಗೆ ಪಾರವೇ ಇರಲಿಲ್ಲ. ಸಿಂಚನ ತಾಯಿಯಾಗುತ್ತಿರುವುದನ್ನು ಕೇಳಿದ ಕಿರಣನಿಗೂ ಕೂಡ ಬಹಳವೇ ಸಂತೋಷವಾಗಿತ್ತು. ಆದರೆ ಅವನು ಮಡದಿಯ ಸಂತೋಷವನ್ನು ನೋಡುವುದೇ ಒಂದು ಅದ್ಭುತವಾಗಿತ್ತು. ಸಿಂಚನ, ತಾಯಿಯಾಗಿದ್ದಕ್ಕೆ ಇಷ್ಟೊಂದು ಸಂತೋಷ ಪಡುತ್ತಿರುವ ನೀನು ಒಂದು ವೇಳೆ ನೀನೇ ತಾಯಿಯಾಗಿದ್ದರೆ ಇನ್ನೆಷ್ಟು ಖುಷಿ ಪಡ್ತೀಯಾ ಎಂದು ಮನದಲ್ಲಿ ಹೇಳಿಕೊಂಡನು.
ರೀ ಬನ್ನಿ ಬೇಗ, ನನ್ನನ್ನು ಅಣ್ಣನ ಮನೆಗೆ ಕರೆದುಕೊಂಡು ಹೋಗಿ ಎಂದರೆ, ನಾನು ಫ್ರೆಶ್ ಆಗಿ ಬರ್ತೀನಿ ಚಿನ್ನು, ಹೋಗೋಣ ಎಂದು ಕಿರಣ ಹೇಳಿದನು. ಫ್ರೆಶ್ ಆಗುವುದೇನೂ ಬೇಡ, ಮೊದಲು ನನ್ನನ್ನು ಅಣ್ಣನ ಮನೆಗೆ ಕರೆದುಕೊಂಡು ಹೋಗಿ ಎಂದು ಕಿರಣನನ್ನು ಬಟ್ಟೆ ಬದಲಿಸಲು ಬಿಡದೆ ಸೂರ್ಯನ ಮನೆಗೆ ಕರೆದುಕೊಂಡು ಬಂದಿದ್ದಳು. ಕಿರಣ ಇನ್ನು ಬೈಕ್ ನಿಲ್ಲಿಸುತ್ತಿದ್ದರೆ ಚಿನ್ನು ಅದಾಗಲೇ ಮೆಟ್ಟಿಲತ್ತಿ ಮೇಲೆ ಬಂದವಳು ಹೊರಗಿನಿಂದಲೇ ಸಿಂಚನಾಕ್ಕಾ ಎಂದು ಕೂಗಿಕೊಂಡು ಒಳ ಬಂದಿದ್ದಳು. ಚಿನ್ನು ಧ್ವನಿಯನ್ನು ಕೇಳಿದ ಕೋಣೆಯಲ್ಲಿದ್ದ ಸಿಂಚನಾಳಿಗೆ ಮುಖದ ಮೇಲೆ ನಾಚಿಕೆ ಆವರಿಸಿತು. ಒಳ ಬಂದವಳೇ ಒಡನೆ ಸಿಂಚನಾ ಕೈಯನ್ನು ಹಿಡಿದು ಅವಳನ್ನು ಎರಡೂ ಸುತ್ತು ತಿರುಗಿಸಿ, ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ, ಕಂಗ್ರ್ಯಾಚುಲೇಷನ್ ಎಂದಿದ್ದಳು. ಬಚ್ಚಲ ಮನೆಯಿಂದ ಮುಖ ತೊಳೆದು ಹೊರಬಂದ ಸೂರ್ಯನಿಗೆ ತಂಗಿಯ ಮುಖದ ಮೇಲಿನ ಖುಷಿ ಎದ್ದು ಕಾಣುತ್ತಿತ್ತು. ಅವಳನ್ನು ಹಾಗೇ ನೋಡುತ್ತಾ ಉಳಿದನು. ಎಷ್ಟೋ ದಿನಗಳ ನಂತರ ಚಿನ್ನು ತುಂಬ ಖುಷಿಯಾಗಿದ್ದಳು. ತನಗೆಷ್ಟೇ ನೋವಾದರೂ ಸರಿ, ನನ್ನ ತಂಗಿ ಯಾವಾಗಲೂ ಖುಷಿಯಾಗಿ ಇರಬೇಕು ಎಂದು ಯೋಚಿಸುವ ಹೃದಯಕ್ಕೆ ಇಂದು ತಂಪೆರೆದಂತಾಗಿತ್ತು. ಹೊರಗಿನಿಂದ ಬಂದ ಕಿರಣ ಕೂಡ ಮಡದಿಯ ಈ ಖುಷಿಯನ್ನು ನೋಡುತ್ತಾ ಹಾಗೇ ನಿಂತನು. ಅಕ್ಕ, ಪಾಪುನ ನಾನು ಮುಟ್ಟಬಹುದಾ ಎಂದು ಖುಷಿಯಿಂದ ಹೇಳಿದವಳು ಸಿಂಚನಾಳ ಹೊಟ್ಟೆಯ ಮೇಲೆ ಕೈ ಇಟ್ಟವಳಿಗೆ ಆದ್ರಿಕಾಳ ಅತ್ತೆ ಹೇಳಿದ ಬಂಜೆ ಎಂಬ ಮಾತು ನೆನಪಾಗಿ ಎದೆಯಲ್ಲಿ ಭಯ ಆವರಿಸಿ ಒಡನೆ ಕೈ ಹಿಂದೆ ತೆಗೆದಳು. ಚಿನ್ನು ಮುಖಭಾವವನ್ನು ಗುರುತಿಸಿದ ಸಿಂಚನ, ಯಾಕೆ ಚಿನ್ನು, ಏನಾಯಿತು ಎಂದಳು. ಇಲ್ಲ ಅಕ್ಕ, ನಾನು ಪಾಪುನ ಮುಟ್ಟಬಾರ್ದು. ಪಾಪುನ ನಿಮ್ಮನ್ನ ಇಬ್ಬರನ್ನು ಮುಟ್ಟಿದ್ರೆ ಇಬ್ಬರಿಗೂ ಏನಾದರೂ ಆಗುತ್ತದೆ. ನಾನು ಮುಟ್ಟಲ್ಲ, ನಾನು ಮುಟ್ಟಲ್ಲ ಎಂದು ಭಯದಲ್ಲಿ ಹೇಳಿದವಳು ಕೋಣೆಯಿಂದ ಹಾಲ್ಗೆ ಬಂದು ಒಂದು ಮೂಲೆಯಲ್ಲಿ ಕುಳಿತು ನಾನು ಮುಟ್ಟಲ್ಲ ಎಂದು ಕಣ್ಣಿನಲ್ಲಿ ನೀರು ಸುರಿಸುತ್ತಾ ಹೆದರಿಕೆಯಿಂದಲೇ ಹೇಳುತ್ತಾ ಮಂಡಿಯೊಳಗೆ ಮುಖ ಹುದುಗಿಸಿ ದುಃಖಿಸುತ್ತಾ ಕುಳಿತಳು. ಮುಂದುವರಿಯುವುದು. ಕೆಲವೊಂದು ಮಾತುಗಳು ಒಬ್ಬ ವ್ಯಕ್ತಿಯನ್ನು ಎಷ್ಟು ನೋವು ಮಾಡುತ್ತವೆ ಎನ್ನುವುದಕ್ಕೆ ಚಿನ್ನುವಿನ ಇಂದಿನ ಸ್ಥಿತಿಯೇ ಕಾರಣ. ಧನ್ಯವಾದಗಳು.